ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ, ಒಂದು ಹಳ್ಳಿಯಲ್ಲಿ ಹೊಸದಾಗಿ ಒಂದು ಚರ್ಚನ್ನು ಸ್ಥಾಪಿಸಲಾಯಿತು. ಒಬ್ಬರು ಫಾದರ್ ಬಂದರು.
ಹ್ಮ್ ಹ್ಮ್
ಫಾದರ್ ಬಂದ್ಬಿಟ್ಟು ಪ್ರವಚನ ಪ್ರಾರಂಭ ಮಾಡಿದರು. ಹೀಗೆ ಮಾಡಿದರೆ ತಪ್ಪು, ಹಾಗೆ ಮಾಡಿದರೆ ತಪ್ಪು
ಪಾಪ ಪುಣ್ಯಗಳ ಲೆಕ್ಕ ಹ್ಮ್
ಶುರುವಾಯಿತು. ಹಳ್ಳಿಯವರು ಹೋಗಿ ಫಾದರ್ಗೆ ಹೇಳಿದ್ರಂತೆ, ಫಾದರ್ ನೀವು ಬರೋ ಮುಂಚೆ ನಾವೆಲ್ಲ ಸಂತೋಷವಾಗಿದ್ವಿ, ಈಗ ನಮಗೆ Guilt ಕಾಂಪ್ಲೆಕ್ಸ್ ಸ್ಟಾರ್ಟ್ ಆಗಿದೆ. ಹಿಂದಿನ ದಿನಗಳಲ್ಲಿ ಮಾಡಿದ್ದು ಏನೇನೋ ತಪ್ಪುಗಳು, ಈಗ ಭಗವಂತ ನನ್ನನ್ನು ಶಿಕ್ಷೆಗೆ ಒಳಪಡಿಸ್ತಾನೆ ಅಂತ ಸ್ಟಾರ್ಟ್ ಆಯಿತು. ಆದ್ದರಿಂದ ಬಹಳ ಇಂಪಾರ್ಟೆಂಟು, ನಮ್ಮ Guilt ಕಾಂಪ್ಲೆಕ್ಸನ್ನು ಮ್ಯಾನೇಜ್ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ, ಇನ್ನೊಂದು ಉದಾಹರಣೆ ಕೊಡ್ತೇನೆ. ಕೆಲವೊಮ್ಮೆ ನಾನು ಮಾತಾಡ್ತಿರೋದು ಹಿಂದಿನ ದಿನಗಳದ್ದು, ಈಗಲ್ಲ.
ಹ್ಮ್
ಕೆಲವೊಮ್ಮೆ ನಮ್ಮ ಹಾಸ್ಪಿಟ್ಲಲ್ಲಿ ಯಾರೋ ಒಬ್ಬರು ಪೇಷಂಟ್ ಬರ್ತಾರೆ ಮತ್ತು ನಾವು ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರೂ ಕೂಡ ಸ್ವರ್ಗಸ್ಥರಾಗ್ತಾರೆ.
ಹ್ಮ್
ಆವಾಗ ನಮಗೊಂದು ಡೌಟ್ ಬರುತ್ತೆ, ಈ ಔಷಧಿಯಲ್ಲದೆ ಆ ಔಷಧಿ ಟ್ರೈ ಮಾಡಿದ್ರೆ ಏನಾಗ್ತಿತ್ತು, ಬದುಕ್ತಿದ್ನ ಏನು? ಸ್ಟಾರ್ಟ್ ಆಯಿತು Guilt ಫೀಲಿಂಗ್.
ಹ್ಮ್ ಹ್ಮ್
ಮತ್ತೆ ರಾತ್ರಿ ಎಲ್ಲ ಅವನ ಭೂತ ಕಾಣಿಸೋದು ಅಲ್ವಾ?
ಡಾಕ್ಟರಿಗೆ ಸಹ ಆಗ್ತದ ಹಾಗಿದ್ರೆ ಇದೆಲ್ಲ?
ನೋಡಿ ಆಗುತ್ತಲ್ಲ ಈಗ ನೋಡಿ, ಅವನ ಮನುಷ್ಯ ಬದುಕು, ಅಕಸ್ಮಾತ್ ಆ ಇಂಜೆಕ್ಷನ್ ಕೊಟ್ಟರೆ ಬದುಕ್ತಿದ್ನ ಯಾರಿಗೊತ್ತು? Guilt ಅಲ್ವಾ ನಮಗೆ, ಟ್ರೈ ಮಾಡ್ಬೋದಾಗಿತ್ತು, ನಾವು ನೋಡೋದ್ರೊಳಗೆ ಸತ್ತೋಗ್ಬಿಟ್ಟ. ಇನ್ನೂ ಒಂದು ಇಂಟ್ರೆಸ್ಟಿಂಗು ನಿಮ್ಮ ಹತ್ರನೇ ಕೇಳಬೇಕು, ಮರ್ಡರ್ ಮಾಡುವುದು ಸರಿಯೋ ತಪ್ಪೋ?
ತಪ್ಪು.
ಅಕ್ಷಮ್ಯ ಅಪರಾಧ.
ಹ
ಮರ್ಡರ್ ಮಾಡುವುದು ತಪ್ಪು. ಒಂದು ದಿನ ನಾನು ಕಾರ್ನಲ್ಲಿ ಹೋಗ್ತಾ ಇದ್ದೆ, ಸಡನ್ನಾಗಿ ನೀವು ರೋಡ್ ಕ್ರಾಸ್ ಮಾಡಿದ್ರಿ,
ಹ್ಮ್
ಹೋಗ್ಬಿಟ್ರಿ. ಕೋರ್ಟ್ಗೆ ಹೋಯ್ತು, ಜಡ್ಜ್ ಕೇಳಿದ್ರು, what is the mala fide intention?
Hmm
Intention ಏನು ಸರ್? ರ್ಯಾಶ್ ಡ್ರೈವಿಂಗ್, ಒಂದು ವರ್ಷ ಹಾಕಿ. ಮತ್ತೊಂದು ದಿನ ನೀವು ನನಗೆ ಬಂದು ಹೇಳಿದ್ರಿ, Doctor Bharath Chandra you are a idiot ಅಂತಂದ್ರಿ. ನಾನು ಸಿಕ್ಕಾಪಟ್ಟೆ ಕೋಪ ಬಂದು ನನ್ನ ಹತ್ರ ಇರುವಂಥ ಕೋಲ್ನಲ್ಲಿ ನಿಮ್ಮನ್ನು ಹೊಡೆದು ಚಚ್ಬಿಟ್ಟೆ. ಜಡ್ಜು ಕೇಳಿದ್ರು, ಏನಾಯಿತು sir? Heat of the moment, emotion. ಸರಿ, ಏಳು ವರ್ಷ ಹಾಕಿ. ಮತ್ತೊಂದು ದಿನ ನಾನು ರಾತ್ರಿ ಹೊತ್ತು ಹನ್ನೆರಡು ಗಂಟೆಗೆ ನಮ್ಮ ಮನೆಯ ಮಾಡಿಯ ಮೇಲೆ ಕುತ್ಕೊಂಡು ತಿಜೋರಿಯಿಂದ ಎಲ್ಲವನ್ನು ಜೋಡಿಸ್ಕೊಂಡು ಲೆಕ್ಕ ಹಾಕ್ತಾ ಇದ್ದೆ. ನೀವು ಕಿಟಕಿಯಿಂದ ಬಂದು ನನ್ನನ್ನು ಸಾಯಿಸಿದ್ರಿ. ಪೊಲೀಸ್ನವ್ರು ಹಿಡ್ಕೊಂಡು ಹೋದ್ರು. Mala fide intention, murder for gain, ಹದಿನಾಲ್ಕು ವರ್ಷ ಹಾಕಿ.
murder for gain.
ಎಲ್ಲ ಮರ್ಡ್ರಿಗೂ ಒಂದೇ ಥರ ಮಾಡಬೇಕಿತ್ತಲ್ಲ, ಮರ್ಡ್ರು ತಾನೆ.
ಒಂದು ದಿನ ನಾನು ನನ್ನ ತಿಜೋರಿಯಿಂದ, ಕೆಲವರಿಗೆ ಒಂದು ಅಭ್ಯಾಸ ಇದೆ, ಮಧ್ಯರಾತ್ರಿ ಕೂತ್ಕೊಂಡು ಲೆಕ್ಕ ಹಾಕೋದು, ಎಷ್ಟಿದೆ ಕ್ಯಾಶು, ಎಷ್ಟಿದೆ ನಗ ನಾಣ್ಯಗಳು ಅಂತ. ತುಂಬ ಜನಕ್ಕೆ ಅಭ್ಯಾಸ ಅಂದರೆ ಸ್ಟಾಕ್ ಚೆಕ್ಕಿಂಗ್, ಕೋಳಿ ಮೊಟ್ಟೆ ಎಷ್ಟೇ ಚೆಕ್ ಮಾಡೋದು,
ದೇವರೇ,
ಆಯ್ತಲ್ಲ. ಚೆಕ್ ಮಾಡ್ತಾ ಇದ್ದೆ ನಾನು, ತೆಗೆಲ್ಲ ಚೆಕ್ ಮಾಡ್ತಾ ಇದ್ದೆ. ನೀವು ಕಿಟಕಿಯಿಂದ ಬಂದು ಗನ್ ತೋರಿಸಿದ್ರಿ, ನಾನು ನಿಮ್ಮ ಮೇಲೆ ಏರಿ ಬಂದು ನಿಮ್ಮನ್ನು ಸಾಯಿಸ್ಬಿಟ್ಟೆ. ಕೋರ್ಟಿಗೆ ಕರ್ಕೊಂಡೋದ್ರು. ಓಹೋ ಹೋ ಹೋ, this is defence, self defence, ಬಿಟ್ಬಿಡಿ.
defence. True.
ಮರ್ಡರ್ ಮಾಡಿದ್ದೀನಲ್ಲ, ಮರ್ಡರ್ ಮಾಡೋದು ತಪ್ಪು, ಎಲ್ಲ ಕಡೆನೂ ಆಗಿದ್ದು ಮರ್ಡ್ರೆ. ಆದರೆ ಬೇರೆ ಬೇರೆ ಆಗಿರುವಂತಹ ಶಿಕ್ಷೆಗಳು ಯಾಕೆ ಅಂದರೆ ಬಹಳ ಇಂಪಾರ್ಟೆಂಟು.
ಆಯಾಮಗಳು.
ನೀವು ಏನು ಮಾಡಿದ್ದೀರಿ ಪ್ರಾಮುಖ್ಯವಲ್ಲ. What you do is not important, what you are thinking of what you are doing is important. ಇನ್ನೊಂದ್ಸತಿ ಹೇಳಬೇಕಾಗುತ್ತೆ, what you are doing is not important, what you are thinking of what you are doing is very important. ಯಾರೋ ಒಬ್ಬರು ದೇವಸ್ಥಾನಕ್ಕೆ ಹತ್ತು ಟ್ಯೂಬ್ಲೈಟನ್ನು ಡೊನೇಟ್ ಮಾಡಿದ್ರಂತೆ, ಮತ್ತು ಅದರಲ್ಲಿ ಬರೆದ್ರಂತೆ ಡೊನೇಟೆಡ್ ಬೈ ಸುರೇಶ್ ಶೆಟ್ಟಿ.
ಹ್ಮ್
ದೇವರ ಲೆಕ್ಕ ಹಾಕ್ದ, ಪಬ್ಲಿಸಿಟಿಗೆ ಕೊಟ್ಟಿರೋದು ಏನು ಪುಣ್ಯ ಇಲ್ಲ ಅಲ್ವಾ?
ಹ್ಮ್
ನೀವು ಏನಕ್ಕೆ ಕೊಟ್ಟಿದ್ದೀರಿ? ನಿಮ್ಮ ಹೆಸರು ಓದ್ಲಿಕ್ಕೆ ಎಲ್ಲರೂ, ಹೌದಲ್ವಾ?
ಎಷ್ಟೋ ಬಾರಿ ನೋಡಿರ್ತೀವಿ, ಅದು ಅಷ್ಟು ಉದ್ದ ಹೆಸರು ಬೆಳಕೆ ಕಾಣಲ್ಲ ಹೊರಗೆ.
ಹೌದಾ ಅಲ್ವಾ? ಅಂದರೆ ದೇವರಿಗೋಸ್ಕರ ಮಾಡಿದ್ದಲ್ಲ, ಭಕ್ತರಿಗೋಸ್ಕರ ಮಾಡಿದ್ದಲ್ಲ, ನನಗೋಸ್ಕರ ಮಾಡಿದ್ದು. ಆದ್ದರಿಂದ ನಾನು ಏನು ಮಾಡಿದ್ದೇನೆ ಪ್ರಾಮುಖ್ಯವಲ್ಲ, ನಾನು ಏನು ಮಾಡಿದ್ದೇನೆ ಎಂದು ತಿಳಿದುಕೊಂಡದ್ದು ಬಹಳ ಪ್ರಾಮುಖ್ಯ. Guilt ಕಾಂಪ್ಲೆಕ್ಸ್ನಲ್ಲಿ ಬಹಳ ಇಂಪಾರ್ಟೆಂಟು. ಅದನ್ನು ರಿಪೇರಿ ಮಾಡಬೇಕು ಅಂತಂದರೆ ಅದನ್ನು ನೀವು ರೀಫ್ರೇಮಿಂಗ್ ಮಾಡಬೇಕಾಗುತ್ತೆ. ಅಂಡರ್ the circumstances ನನಗೆ ಏನು ಹೊಳಿತೋ ಆ ಇಂಜೆಕ್ಷನನ್ನು ಕೊಟ್ಟಿದ್ದೇನೆ, ನನ್ನ ಕೈಯಲ್ಲಿಲ್ಲ, ಅದು ಅವನ ಕೈಯಲ್ಲಿದೆ, ನನಗೇನು ಐಡಿಯಾ ಕೊಡಬೇಕು ಅಲ್ವಾ? ನಿಜ, ಅದು ನಿಜನೇ.
ಟ್ರೂ.
ಹಾಂ, ಅಂಡರ್ the circumstances ನನ್ನ ಅಜ್ಜಿನ ನೋಡ್ಲಿಕ್ಕಾಗಲಿಲ್ಲ, ಯಾಕಂದರೆ ದುಬೈನಲ್ಲಿ ಈ ಥರ ರೂಲ್ಸ್ ಇತ್ತು ಅಲ್ವಾ ಅಂತ ಮಾಡಿಕೊಂಡ್ರೆ ಆಗುತ್ತೆ. ಇಲ್ಲದಿದ್ದರೆ ಜೀವನ ಪರ್ಯಂತರ Guilt ಕಾಂಪ್ಲೆಕ್ಸಿಗೆ ಅಧೀನನಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಯಶಸ್ಸನ್ನು ಕಾಣದೇ ಇರ್ಬೋದು.
ಇನ್ನು ಈ ಉಳಿದೆಲ್ಲ ಫ್ಯಾಕ್ಟರ್ಸ್ಗೆ ಮೂಲಭೂತವಾಗಿ ಗಿಲ್ಟೇ ಡ್ರೈವಿಂಗ್ ಫ್ಯಾಕ್ಟರಾ? ಕೆಲವೊಮ್ಮೆ
ಮೋಟಿವೇಶನಲ್ಲಿ, ಮೋಟಿವೇಶನ್ ಟು ಫಾಲ್ಸಿಕಲ್ಲಿ Guilt ಇಲ್ಲ, ಇಲ್ಲ
ಇಲ್ಲರಲ್ಲ, ಸಂಘರ್ಷಗಳಲ್ಲಿ ಅಷ್ಟು ಇರ್ಲಿಕ್ಕಿಲ್ಲ, ಕಾನ್ಫ್ಲಿಕ್ಟ್ಸ್ ಅಲ್ಲಿ.
ಇರಲಿಲ್ಲ. ಮತ್ತು ಎಫೆಕ್ಟ್ ಆಫ್ ಪಾಸ್ಟ್ ಸಜೆಷನಲ್ಲಿ ಇರಲಿಲ್ಲ. Guilt is a special story by itself, special story by itself, guilt complex.
Hmm hmm hmm
ಈಗ ಬಹಳ ಮುಖ್ಯವಾದ ವಿಚಾರಕ್ಕೆ ಬರಬೇಕು. ಯಾಕಂದರೆ ಒಂದೊಂದೇ ಸಂಚಿಕೆಗಳನ್ನು ನೋಡ್ತಾ ಇದ್ದ ಹಾಗೆ ಜನಕ್ಕೆ ಅನಿಸ್ಬೋದು, ಇದಿದೆ ನನಗೆ, ಇದಿದೆ ಅಂತ ಅನಿಸ್ಬೋದು. ಈಗ ಇದಕ್ಕೆ ಪರಿಹಾರ ಏನು?
ಪರಿಹಾರಗಳು.
ಪರಿಹಾರ ಇದೆ. ಯಾವುದೇ ತೊಂದರೆ ಇರಲಿ, ನಾನು ಹೇಳಿದ ಎಂಟು ಅಂಶಗಳು, ಯಾವುದೇ ತೊಂದರೆ ಇರಲಿ, ನೀವು ಪ್ರತಿದಿನ ಇಪ್ಪತ್ತು ನಿಮಿಷಗಳ ಕಾಲ ಮೆಡಿಟೇಷನನ್ನು ಪ್ರಾಕ್ಟೀಸ್ ಮಾಡ್ತೇನೆ ತಪ್ಪದೆ, ಮತ್ತು ಜಾಸ್ತಿ ತೊಂದರೆ ಇದ್ದರೆ ದಿನಕ್ಕೆ ಮೊದ ಮೊದಲು ಎರಡು ಬಾರಿ ಮಾಡ್ತೇನೆ ಅಂತಂದರೆ ಎರಡು ಮೂರು ತಿಂಗಳ ಒಳಗಾಗಿ ಬ್ಯಾಲೆನ್ಸಿಗೆ ಬರ್ತೀರಿ.
ಹ್ಮ್
ಇಲ್ಲಿ ಇನ್ನೊಂದು ವಿಚಾರ ಹೇಳಬೇಕು. ಬಹಳ ಜನಕ್ಕೆ ಮೆಡಿಟೇಷನ್ ಮಾಡಬೇಕಾದ್ರೆ ಕೆಲವು ಸತಿ ಅಳು ಬರುತ್ತೆ, ಕೆಲವರಿಗೆ ನಗು ಬರುತ್ತೆ, ಕೆಲವರಿಗೆ ನಾನ್ ಸ್ಟಾಪ್ ಕಣ್ಣಲ್ಲಿ ನೀರು ಬರುತ್ತೆ.
ಹ್ಮ್
ಇದಕ್ಕೆ ನಾವು ಹೇಳೋದು ಇಮೋಷನಲ್ ಪರ್ಗೇಷನ್. ಮನಸ್ಸಿನಿಂದ ಅದನ್ನು ತೆಗಿತಾ ಇದೆ, ರಿಲ್ಯಾಕ್ಸೇಷನ್. ಇದನ್ನು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಬ್ಯೂಟಿಫುಲ್ ರಿಸಲ್ಟ್ಸ್ will come. ಇಲ್ಲ ನೀವೇನಾದರೂ ಸ್ವಲ್ಪ ಕಷ್ಟಪಟ್ಟು ಮೈಂಡ್ ಕಂಟ್ರೋಲ್ ಅನ್ನುವಂತಹ ವಿಷಯವಾಗಿ ಸ್ವಲ್ಪ ಟ್ರೈನಿಂಗನ್ನು ತಗೊಂಡ್ರೆ ನೀವೇ ಕುಳಿತುಕೊಂಡು ಈ ಎಲ್ಲ ಪ್ರಾಬ್ಲಮ್ಗಳನ್ನು ಒನ್ ಬೈ ಒನ್ ಸೆಟ್ ಮಾಡ್ಕೊಂಡು ಹೋಗಿ
ಹ್ಮ್ ಹ್ಮ್ ಸುಲಭ, ಸರಳ, ಅತ್ಯಂತ ಪರಿಣಾಮಕಾರಿಯಾದಂಥ ಒಂದು ಮಾರ್ಗ ನೀವು ತಿಳಿಸ್ಕೊಟ್ಟಿದ್ದೀರಾ. ಅದು ಧ್ಯಾನದ ಮುಖೇನ ದಿನಕ್ಕೆ ಇಂತಿಷ್ಟು ಅಂತ ಸಮಯ ನಮಗಾಗಿ ನಾವು ಮೀಸಲಿಟ್ಟು ಸ್ಟಾಕ್ ಚೆಕಿಂಗ್ನ ಮಾಡ್ಕೊಂಡಲ್ಲಿ ಅಥವಾ ನಮ್ಮಲ್ಲಿರುವಂತಹ ಏನಾದರೂ ತೊಂದರೆಗಳನ್ನ ನಾವು ಅಡ್ರೆಸ್ ಮಾಡ್ಕೊಳ್ಳೋದೇ ಹೋದಲ್ಲಿ ಖಂಡಿತವಾಗಿಯೂ ಅದಕ್ಕೆ ಸೂಕ್ತ ಮಾರ್ಗದರ್ಶನ ಇದೆ, ಪರಿಹಾರವೂ ಇದೆ ಅಂತ ತಿಳಿಸ್ಕೊಟ್ಟಿದ್ದೀರಾ. ಇದನ್ನ ಹೊರತುಪಡಿಸಿ ಈ ಎಲ್ಲ ಒಂದು ಎಂಟು ಅಂಶಗಳು, ಪರಿಹಾರ ಮಾರ್ಗಗಳು, ಧ್ಯಾನ ಇವೆಲ್ಲ ಮಾಡಿದ ಮೇಲೆ ನಾವು ಅದನ್ನ ಕರೆಕ್ಟ್ ಪ್ರೋಗ್ರೆಸಿವ್ ರೂಟಲ್ಲಿ ಹೋಗು ಹೋಗ್ತಾ ಇದೀವಿ ಅಂತ ನಾವು ತಿಳ್ಕೊಳ್ಳೋದು ಹೇಗೆ? ಅಂದ್ರೆ ನೀವು ಹೇಳ್ದಂಗೆ ಭಾವನಾತ್ಮಕವಾಗಿ ನಮ್ಮ ಕಣ್ಣಲ್ಲಿ ನಮಗೆ ತಿಳಿದೇ ನೀರ್ ಬರುತ್ತೆ, so we are in the right path. ನಾವು ಜಡ್ಜ್ ಮಾಡ್ಕೊಳ್ಳೋದು ಹೇಗೆ?
ನಿಮಗೆ ಗೊತ್ತಾಗ್ಬಿಡುತ್ತೆ, ನಿಮ್ಮ ಮೂಡ್ ಲೆವೆಲ್ ಮೇಲಿರುತ್ತೆ, ನಿಮಗೆ ಗೊತ್ತಾಗ್ಬಿಡುತ್ತೆ, ಮನಸ್ಸು ಹಗುರ ಆಗುತ್ತೆ, ಮೂಡ್ ಲೆವೆಲ್ ಮೇಲಕ್ಕೆ ಹೋಗಿರುತ್ತೆ, ಪರ್ಫಾರ್ಮೆನ್ಸ್ ಮೇಲಕ್ಕೆ ಹೋಗುತ್ತೆ, ಯಾವಾಗಲೂ ಸ್ಮೈಲ್ ಮಾಡ್ಲಿಕ್ಕೆ ಆಗುತ್ತೆ, ಮತ್ತು ಯಾರಾದರೂ ಜೋಕ್ ಹೇಳಿದ್ರೆ ನೆಗಾಡೋಕ್ಕಾಗುತ್ತೆ,
ಮನಸ್ಸು ಹಗುರ ಆಗತ್ತೆ. ಹಾ, ಸೊ ನಮ್ಮ ದಿನಚರಿಯಲ್ಲಿ ಅದು ಅಭಿವ್ಯಕ್ತಿಯನ್ನ ಕಾಣುತ್ತೆ.
ಕಾಡುತ್ತೆ.
ಹ್ಮ್ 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 ಸೊ ಈ ಎಲ್ಲಾ ಅಂಶಗಳನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಪ್ರಾಯಶಃ ನೀವು ಹೇಳ್ದಂಗೆ ನಾವು ಪ್ರತಿಯೊಂದನ್ನು ಅಡ್ರೆಸ್ ಮಾಡ್ತಾ ಹೋದಲ್ಲಿ ಒಂದು power of subconscious mind ಇರ್ಬೋದು, ನಮ್ಮ ಎಫೆಕ್ಟಿವ್ನೆಸ್, ನಮ್ಮ ಅಸರ್ಟಿವ್ನೆಸ್ ಪ್ರತಿನಿತ್ಯ ನಮ್ಮ ದಿನಚರಿಯಲ್ಲಿ ಇದು ಅಭಿವ್ಯಕ್ತವಾಗೋದ್ರಲ್ಲಿ ನಾವು ನಿಸ್ಸಂದೇಹವಾಗಿ ನಾವು ಇದನ್ನ ನಂಬೋದು. ಧ್ಯಾನದಿಂದ ಎಲ್ಲವೂ ಸಾಧ್ಯ ಅನ್ನೋದನ್ನ ನೀವು ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಉಪಯುಕ್ತಕರವಾದಂತಹ ಮಾಹಿತಿಯನ್ನ ನಮ್ಮೆಲ್ಲರಿಗಾಗಿ ತಿಳಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ಈ ಎಪಿಸೋಡಿಗೆ ವಿಚಿತ್ರ ಆದರೂ ಸತ್ಯ ಅಂತ ಇಟ್ಟರೆ ಚೆನ್ನಾಗಿದೆ. ಯಾಕಂದರೆ ವಿಚಿತ್ರವಾಗಿ ನಾವು ಕಾಯಿಲೆಯಿಂದ ನರಳ್ತಾ ಇರ್ತೀವಿ, ಆದರೆ ಅದು ಸತ್ಯ.
ಸತ್ಯ.
ಆದ್ದರಿಂದ ಇದು ನನ್ನ ಕೇಸ್ ಫೈಲ್ಸಿಂದ ತೆಗೆದಂಥ ಪ್ರಾಕ್ಟಿಕಲ್ ಉದಾಹರಣೆಗಳು. ನೀವು ಬೇರೆ ತುಂಬ ಜನರನ್ನು ನೋಡಿದ್ರೆ ಮತ್ತೆ ನಿಮ್ಮ ಉದಾಹರಣೆಗಳನ್ನು ಅದರಲ್ಲಿ ಸೇರಿಸ್ಕೊಂಡು ಹೋಗ್ಬೋದು.
ಸೊ ಈ ಸಂಚಿಕೆಗಳಲ್ಲಿ ಬಹಳ ಮುಖ್ಯವಾದದ್ದು ಏನು ಅಂತಂದರೆ, ಪ್ರತಿಯೊಬ್ಬರೂ ಕೂಡ ಅವರ ಯಶಸ್ಸಿಗಾಗಿ, ಮಾನಸಿಕ ಬ್ಯಾಲೆನ್ಸಿಗಾಗಿ ಕನಿಷ್ಠ ಇಪ್ಪತ್ತು ನಿಮಿಷಗಳ ಕಾಲ ಧ್ಯಾನ ಮಾಡಬೇಕು.
ಧ್ಯಾನ ಮಾಡಬೇಕು.